ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. Welcome back to Chaithra Halli Hudugi YouTube channel. ಬನ್ನಿ, ಇವತ್ತು ಕಡಲೆ ಹುಡುಪಲ್ಯ ಯಾವಾಗ ಮಾಡೋದು ಅಂತ ಹೇಳಿ ಹೇಳ್ತೀನಿ ಅಂತ ಹೇಳಿದ್ದೆ. ಹಾಗಾಗಿ ಇವತ್ತು ಕಡಲೆದು ಹುಡುಪಲ್ಯ ಹೇಗೆ ಮಾಡೋದು ಅಂತ ಹೇಳಿ ನೋಡ್ಕೊಂಬರೋಣ. ಹಾಗೆ ಇವತ್ತು ನಾನು ಕಡಲೆನ ಕುಬುಕ್ತಾ ಇದ್ದೀನಿ. ಯಾವಾಗಲೂ ಕೂಡ ನಮ್ಮ ಮಾವನೇ ಕಡಲೆನ ಕುಬುಕ್ತಾ ಇದ್ದಿದ್ದು. ಇವತ್ತು ನೋಡೋಣ, ನಾನು ಕುಬ್ಕೋಣ ಅಂಥೇಳಿ ನಾನು ಕುಬುಕ್ತಾ ಇದ್ದೀನಿ. ಯಾಕಂದರೆ ಬೆಳಗ್ಗೆನೇ ತಂದಿಟ್ಟಿದ್ರು ಕಡಲೆನ, ಮಧ್ಯಾಹ್ನನೇ ನಾನು ಕುಬುಕಿ ನೆನೆಸಿ ಇಡ್ತೀನಿ. ಚಿಕ್ಕ ಚಿಕ್ಕದಾಗಿ ಕಡಲೆನ ಕುಬುಕಿದ್ರೆ ತುಂಬ ಚೆನ್ನಾಗಿರುತ್ತೆ. ನಮ್ಮನೇಲಂತೂ ನಮ್ಮ ಮಾವ ತುಂಬ ಚಿಕ್ಕದಾಗಿ ಚೆನ್ನಾಗಿ ಕುಬುಕ್ತಾರೆ. ನಾನು ನೋಡೋಣ ಅಂಥೇಳಿ ನಾನು ಕುಬುಕ್ತಾ ಇದ್ದೀನಿ ಇವತ್ತು. ಹಾಗೆ ಕುಬುಕಿ ನಾನು ಮಧ್ಯಾಹ್ನ ಕುಬುಕಿದ್ದು, ಮಧ್ಯಾಹ್ನ ಕುಬುಕಿ ಮಧ್ಯ ನೆನೆಸಿಟ್ಟಿದ್ದೆ. ಮತ್ತು ಮಾರನೇ ಬೆಳಗ್ಗೆಗಲ್ವ, ಹಾಗಾಗಿ ಇದನ್ನು ಚೆನ್ನಾಗಿ ನೀರಲ್ಲಿ ತೆಗೆದು ಎರಡು ಸಲ ತೊಳ್ಕೊಬೇಕು. ನಾನಿದು ರಾತ್ರಿ ನೆನೆಸಿದ್ದನ್ನು ಮತ್ತು ಅದು ತೊಳ್ಕೊಂಡು ನೀಟಾಗಿ ಇದನ್ನು ನೀರು ಇಲ್ದಾಗೆ ಹಿಂಡ್ಕೋಬೇಕು. ಎರಡು ಸಲ ತೊಳ್ಕೊಂಡು ನೀವು ಕುಕ್ಕರ್ಗೆ ಬೇಯಕ್ಕೆ ಹಾಕಬೇಕು. ಉಡುಪಲ್ಯ ಮಾಡೋದ್ರಿಂದ ಮಿನಿಮಮ್ ಅಂದ್ರೂ ನಾಲ್ಕು ವಿಷಿಲ್ ಬೇಕಾಗುತ್ತೆ ಬೇಯಿಸೋಕ್ಕೆ. ಹಾಗಾಗಿ ನಾಲ್ಕು ವಿಷಿಲ್ ಬೆಂದ ಮೇಲೆ ಅದನ್ನು ನೀಟಾಗಿ ರಸ ಎಲ್ಲ ತೆಗೆದು ಅದನ್ನು ಕೂಡ ಒಂದು ಎರಡು ಸಲ ತೊಳ್ಕೊಬೇಕು. ಹಾಗೆ ನಾನಿಲ್ಲಿ ಹಸಿ ಕಾಳುಗಳು, ಸ್ವಲ್ಪ ಒಣಗಿರೋ ಕಾಳನ್ನೇ ನೈಟ್ ನೆನೆಸಿ ತಡ್ನಿ ಕಾಳು, ಹಾಗೆ ಕಡಲೆಕಾಳು, ಹಾಗೆ ಇದ್ರ ಹಲಸಿನ ಬೀಜ, ಬೀನ್ಸು ಇದೆಲ್ಲ ಸಪ್ರೇಟ್ ತಪ್ಪಲೆಯಲ್ಲಿ ಬೇಯಿಸ್ಕೊಂಡಿದ್ದೆ. ಸ್ವಲ್ಪ ನೀರು ಹಾಕಿ ಉಪ್ಪು ಹಾಕ್ಬಿಟ್ಟು ಬೇಯಿಸ್ಕೋಬೇಕು ಸಪ್ರೇಟಾಗಿ. ಹಾಗೆ ಬೆಂದಿತ್ತು. ನೆಕ್ಸ್ಟ್ ಇವಾಗ ಅದನ್ನು ನೀಟಾಗಿ ನೋಡಿ, ಬೆಂದಿರೋಂಥ ಕಡಲೆನ ನೀಟಾಗಿ ಹಿಂಡ್ಕೊಂಡು ಒಂದು ಮೂರು ನಾಲ್ಕು ಸಲ ತೊಳ್ಕೊಂಡಿದ್ದೀನಿ. ಒಗ್ಗರಣೆಗೆ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ. ಒಲೆ ಕಸ್ ನಮ್ಮನೆ ಒಲೆ ಕಸೋದ್ರಿಂದ ಒಲೆಯಲ್ಲೇ ಇವತ್ತು ಒಗ್ಗರಣೆ ಹಾಕ್ತಾಯಿದ್ದೀನಿ. ಒಗ್ಗರಣೆಗೆ ಎಣ್ಣೆ ಕಾದ ನಂತರ ಸಾಸಿವೆ, ಹಾಗೆ ಈರುಳ್ಳಿ, ಹಸಿರು ಮೆಣಸು, ಹಸಿರು ಮೆಣಸಿನ್ಕಾಯಿ ಇದ್ದರೆ ಹಸಿರು ಮೆಣಸಿನ್ಕಾಯಿ ಹಾಕ್ಕೊಳ್ಳಿ. ನನ್ನ ಹತ್ರ ಹಸಿರು ಮೆಣಸಿನ್ಕಾಯಿ ಇರಲಿಲ್ಲ, ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ತುಂಬ ಖಾರ ಇದೆ ಇದು ಒಣಮೆಣ್ಸಿನ್ಕಾಯಿ ಕೂಡ, ಇದು ಮನೆಯದ್ದೇ ಒಣಮೆಣ್ಸಿನ್ಕಾಯಿ. ಹಾಗೆ ಕರ್ಬೇವಿನ ಸೊಪ್ಪು ಹಾಕಿ ನೀಟಾಗಿ ಒಗ್ಗರಣೆಯಲ್ಲಿ ಬೇಯಬೇಕದು. ಅದೊಂದು ಸ್ವಲ್ಪ ಬೆಂದ ನಂತರ ಸ್ವಲ್ಪ ಅರ್ಶಿಣದ ಪುಡಿ ಹಾಕ್ಕೋಬೇಕು. ಅರ್ಶಿಣದ ಪುಡಿ ಹಾಕಿ ನೀಟಾಗಿ ಮಿಕ್ಸ್ ಮಾಡಬೇಕು. ಸ್ವಲ್ಪ ಒಗ್ಗರಣೆಗೆ ಸ್ವಲ್ಪ ಸ್ವಲ್ಪ ಪುಡಿ ಉಪ್ಪು ಹಾಕಬೇಕು. ಈಗ ನೀಟಾಗಿ ಅದನ್ನು ಮಿಕ್ಸ್ ಮಾಡಬೇಕು. ಆ ಕಾಳುಗಳು ಮತ್ತು ಕಡಲೆ ಏನಿದೆ ಅದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಅದರಲ್ಲಿ ಒಗ್ಗರಣೆಯಲ್ಲಿ ಅದು ಮಿನಿಮಮ್ ಅಂದರೂ ಹತ್ತು ಹದಿನ ಹದಿನೈದು ನಿಮಿಷ ಚೆನ್ನಾಗಿ ಬೇಯಿಸ್ಬೇಕು ನೀವು ಅದನ್ನು ನೀಟಾಗಿ ಮಿಕ್ಸ್ ಮಾಡಿ. ನೆಕ್ಸ್ಟ್ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕಬೇಕು. ಯಾಕಂದರೆ ಕಾಳಿಗೂ ಹಾಕಿರ್ತೀರ, ಒಗ್ಗರಣೆಗೂ ಸ್ವಲ್ಪ ಹಾಕಿರ್ತೀರ, ಈಗ ಕಡಲೆಗೂ ಕೂಡ ಬೇಕಲ್ವ, ಹಾಗಾಗಿ ಉಪ್ಪು ಹಾಕೋಬೇಕು. ನೋಡಿ, ಅದ್ರ ಜೊತೆಗೆ ಒಂದು ಲೋಟ ಹಾಲು, ಅದು ನೀಟಾಗಿ ಮಿಕ್ಸ್ ಎಲ್ಲ ಹಾಕಿ ಬೆಂದ
ಬೆಂದ ಮೇಲೆ ಒಂದು ಲೋಟ ತಂಬಾಲು ಹಾಕಿದ್ರೆ ಅಥವಾ ಹಾಲು ತಂಗ್ಳಾಲು ಏನಿದ್ರೆ ಹಾಕಿದ್ರೆ ಆಯಿತು. ಇಷ್ಟೇ ಗೈಸ್, ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ.